Challenging star Darshan ಗೆ ಟೈಮ್ ಸರಿಯಾಗಿದೆ ಅನ್ನಿಸ್ತಾ ಇಲ್ಲ. ಚಿತ್ರದುರ್ಗದ ಅಭಿಮಾನಿ ರೇಣುಕಾಸ್ವಾಮಿ ಬರ್ಬರ ಕೊಲೆ ಪ್ರಕರಣದಲ್ಲಿ Darshan ಅರೆಸ್ಟ್ ಆಗಿದ್ದಾರೆ. Darshan ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ರೇಣುಕಾಸ್ವಾಮಿ ಅವರನ್ನು ಕ್ರೂರವಾಗಿ ಹತ್ಯೆ ಮಾಡಿ ಕರ್ನಾಟಕದ ಜನರ ಪಾಲಿಗೆ Darshan ವಿಲನ್ ಆಗಿದ್ದಾರೆ. ಈ ಹತ್ಯೆ ಕೇಸ್ನಲ್ಲಿ ಪವಿತ್ರ ಗೌಡ ಮೊದಲ ಆರೋಪಿಯಾದರೆ ನಟ Darshan ಎರಡನೇ ಆರೋಪಿ. Darshan ನಸೀಬು ಕೆಟ್ಟಿದೆ ಎಂದು ಫ್ಯಾನ್ಸ್ ಅಂದುಕೊಳ್ಳುತ್ತಿರುವಾಗಲೇ ಸಂಖ್ಯಾಶಾಸ್ತ್ರಜ್ಞ ಆರ್ಯವರ್ಧನ್ ಗುರೂಜಿ ಸ್ಫೋಟಕ ಭವಿಷ್ಯವೊಂದನ್ನು ನುಡಿದಿದ್ದಾರೆ. Darshan ಹೆಸರಿಗೆ 21 ನಂಬರ್ ಬರುತ್ತೆ. ಅವರ ಡೇಟ್ ಆಫ್ ಬರ್ತ್ಗೆ ಇದು ಆಪೋಸಿಟ್ ನಂಬರ್. ಈ ಹೆಸರು ಇರೋವರೆಗೂ ಜಗಳ ಇದ್ದೇ ಇರುತ್ತೆ. ಅವರಿಗೆ ಎಲ್ಲ ಇರುತ್ತೆ, ಆದರೆ ನೆಮ್ಮದಿ ಮಾತ್ರ ಇರೋದಿಲ್ಲ ಎಂದಿದ್ದಾರೆ ಆರ್ಯವರ್ಧನ್ ಗುರೂಜಿ. Darshan ಹುಟ್ಟಿರೋದು 16ನೇ ತಾರೀಕು. ಡೇಟ್ ಆಫ್ ಬರ್ತ್ ಟೋಟಲ್ ಮಾಡಿದರೆ 33 ಆಗುತ್ತೆ. 7 ಮತ್ತು 6 ಗುಡ್ ಕಾಂಬಿನೇಷನ್ ನಂಬರ್ಸ್. ಆದರೆ ಈ ವರ್ಷ 16, 6, 8 ನಂಬರ್ಗಳು ಸರಿ ಇರೋದಿಲ್ಲ. ಈ ವರ್ಷದ 6ನೇ ತಿಂಗಳು ಡೇಂಜರ್ ಅಂತೆ. ಆರ್ಯವರ್ಧನ್ ಗುರೂಜಿ ಹೇಳಿರೋ ಪ್ರಕಾರ ಇದೇ 6ನೇ ತಿಂಗಳಲ್ಲಿ Darshan ಅರೆಸ್ಟ್ ಆಗಿರೋದು. ಈ ವರ್ಷದ 6ನೇ ತಿಂಗಳು ಅಂದರೆ ಇದೇ ಜೂನ್. ರಾಜರಾಜೇಶ್ವರಿ ನಗರದ ವಾಸ್ತುವೇ ಸರಿ ಇಲ್ಲ, ಅಲ್ಲಿರೋರು ಯಾರಿಗೂ ನೆಮ್ಮದಿಯಾಗಿ ಇರೋದಿಲ್ಲ ಅಂತಲೂ ಆರ್ಯವರ್ಧನ್ ಗುರೂಜಿ ಹಿಂದೊಮ್ಮೆ ಹೇಳಿದ್ದಾರೆ. Darshan ಜಾತಕದಲ್ಲಿ ಉಚ್ಚ ಶುಕ್ರಗ್ರಹ ಇದ್ದಾರೆ. ಉಚ್ಚ ಶುಕ್ರಗ್ರಹ ಇದ್ದರೆ ಹೆಣ್ಮಕ್ಕಳ ತಲೆನೋವು ಜಾಸ್ತಿ ಕಾಡುತ್ತಂತೆ. ಹೆಣ್ಣಿಂದ ತುಂಬ ತೊಂದರೆ ಆಗುತ್ತದೆ, ಹೆಣ್ಣೇ ಶತ್ರು ಎಂಬುದು ಗುರೂಜಿಯವರ ಲೆಕ್ಕಾಚಾರ. ರಾಹು ಭಕ್ತಿಯಿಂದಾಗಿ 2027ರವರೆಗೆ Darshan ಅವರಿಗೆ ಇಂತಹ ನೋವುಗಳು ಕಾಡುತ್ತಾ ಹೋಗ್ತವೆ. ಸಿನಿಮಾಗಳಲ್ಲಿ ಏರುಪೇರು ಕೂಡ ಆಗ್ಬೋದು, ಪರ್ಸನಲ್ ಲೈಫ್ನಲ್ಲೂ ಆಗ್ಬೋದು. ಅದಾದಮೇಲೆ ಶನಿ ದಶೆ ಶುರುವಾಗುತ್ತೆ, ಅವಾಗ ಒಳ್ಳೆಯದಾಗುತ್ತೆ ಎಂಬುದು ಆರ್ಯವರ್ಧನ್ ಗುರೂಜಿ ಅವರ ಭವಿಷ್ಯ. Darshan ಅವರಿಗೆ 19 ವರ್ಷಗಳ ಕಾಲ ಶನಿ ದಶೆ ಇರುತ್ತದೆ. ಶನಿ ದಶೆ ಅವರಿಗೆ ರಾಜಯೋಗ ಕೊಡುತ್ತದೆ. ಮುಂದೆ ಅವರು MLA ಸಚಿವ ಆಗುವ ಸಾಧ್ಯತೆಯೂ ಇದೆ ಎಂದು aryavardhan Guruji ಪ್ರೆಡಿಕ್ಟ್ ಮಾಡಿದ್ದಾರೆ. ರಾಹು ಭಕ್ತಿಯಲ್ಲಿ ಆರೋಗ್ಯ ಸಮಸ್ಯೆ ಆಗಬಹುದು, ಸ್ಟ್ರೋಕ್ ಆಗುವ ಸಮಸ್ಯೆಯೂ ಇದೆ. ಗಂಡ ಹೆಂಡತಿ ಚೆನ್ನಾಗಿರುತ್ತಾರೆ, ಆದರೆ ಭಿನ್ನಾಭಿಪ್ರಾಯಗಳು ಬರುತ್ತಲೇ ಹೋಗ್ತವೆ, ಕ್ಲ್ಯಾಶ್ ಆಗ್ತಾ ಇರುತ್ತೆ, ಮಧ್ಯದಲ್ಲಿ ಬೇರೆಯವರು ಬಂದು ಹೋಗ್ತಾ ಇರ್ತಾರೆ. ಎಲ್ಲರೂ ಬಿಟ್ಟು ಇವರಿಬ್ಬರೇ ಹ್ಯಾಪಿಯಾಗಿರೋ ಕಾಲ ಮುಂದೆ ಬರುತ್ತೆ ಅಂತಲೂ ಆರ್ಯವರ್ಧನ್ ಗುರೂಜಿ ಭವಿಷ್ಯ ನುಡಿದಿದ್ದಾರೆ.